What a friend we have in Jesus, all our sins and griefs to bear. What a privilege to carry everything to God in prayer. Praise Lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. A friend in need is a friend indeed. ಹೌದು, ಕಷ್ಟದಲ್ಲಿ ಸಹಾಯ ಮಾಡಿದವನೇ ನಿಜವಾದ ಸ್ನೇಹಿತ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನ ಕೂಡ ನಾವು ನೋಡುವುದಾದರೆ ವಿಶ್ವದಾದ್ಯಂತ ವಿಶ್ವ ಸ್ನೇಹಿತರ ದಿನ ಎಂಬುದಾಗಿ ಆಚರಿಸಲ್ಪಡುತ್ತಿದೆ. ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ನಮಗೆ ಅನೇಕ ಸ್ನೇಹಿತರಿದ್ದಾರೆ. ನಾವು ನಾವು ಹುಟ್ಟಿದಿನಿಂದ ಇದುವರೆಗೂ ನಾವು ನಮ್ಮ ಬಾಲ್ಯಾವಸ್ಥೆಯಲ್ಲಿ, ನಮ್ಮ ಯೌವನಾವಸ್ಥೆಯಲ್ಲಿ ನಾವು ಅನೇಕ ಸ್ನೇಹಿತರನ್ನು ಹೊಂದಿರುತ್ತೇವೆ. ಸ್ನೇಹಿತ ಎಂದರೆ ನಮ್ಮ ಕಷ್ಟ ದುಃಖಗಳನ್ನು ಹಂಚಿಕೊಳ್ಳುವುದ ಹಂಚಿಕೊಳ್ಳಲು ನಾವು ಬೆಳೆಸಿರುವ ಒಂದು ಉತ್ತಮವಾದ ಸಂಬಂಧ ಎಂಬುದಾಗಿ ನಾವು ನೋಡಬಹುದು. ಆದರೆ ಅನೇಕ ವೇಳೆಗಳಲ್ಲಿ ಕೆಲವು ಒಳ್ಳೆಯ ಉತ್ತಮ ಸ್ನೇಹಿತರನ್ನು ಆಯ್ಕೆ ಮಾಡುವುದರಲ್ಲಿ ಮನುಷ್ಯರಾದ ನಾವು ಸೋತು ಹೋಗಿರುತ್ತೇವೆ. ಮಾತ್ರವಲ್ಲದೆ ಅನೇಕ ಸ್ನೇಹಿತರು ನಾನಿದ್ದೇನೆ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂಬುದಾಗಿ ಹೇಳಿ ಅನೇಕ ಸಾರಿ ನಮ್ಮನ್ನು ಕೈಬಿಟ್ಟಿರುವುದನ್ನು ಕೂಡ ನಾವು ನೋಡುತ್ತೇವೆ. ಅದು ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಜ್ಞಾನೋಕ್ತಿಗಳು ಇಪ್ಪತ್ತನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ, ಸ್ನೇಹಿತರೆಂದು ಹೇಳಿಕೊಳ್ಳುವವರು ಬಹುಮಂದಿ, ನಂಬಿಗಸ್ತನಾದ ಸ್ನೇಹಿತನು ಎಲ್ಲಿ ಸಿಕ್ಕುವನು ಎಂಬುದಾಗಿ. ಹೌದು ನೋಡಿ, ನಮಗೆ ಅನೇಕರು ಸ್ನೇಹಿತರು ಎಂಬುದಾಗಿ ಹೇಳಿಕೊಳ್ಳಬಹುದು. ಅದು ಕೇವಲ ನಮ್ಮಲ್ಲಿ ಏನಾದರೂ ಪ್ರಯೋಜನವನ್ನು, ಲಾಭವನ್ನು ಪಡೆದುಕೊಳ್ಳುವುದಕ್ಕಾಗಿ ಮಾತ್ರ. ಆದರೆ ನಂಬಿಗಸ್ತನಾದ ಸ್ನೇಹಿತನು ಸಿಕ್ಕುವುದು ಕಷ್ಟ. ಆದರೆ ನಮಗೆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯೇಸು ಕ್ರಿಸ್ತನು ಹೇಳುತ್ತಾನೆ, ನಾನು ನಿಮಗೆ ಕೊಟ್ಟ ಆಜ್ಞೆಗಳಿಗೆ ಸರಿಯಾಗಿ ನೀವು ನಡೆದರೆ ನೀವು ನನ್ನ ಸ್ನೇಹಿತರು ಎಂಬುದಾಗಿ. ಹೌದು ನೋಡಿ, ನಾವು ಯೇಸು ಕ್ರಿಸ್ತನು ಎಲ್ಲರಿಗಿಂತ ನಂಬಿಗಸ್ತನು. ಆತನು ಹೇಳಿದ್ದಾನೆ, ನೀವು ಅಪನಂಬಿಗಸ್ತರಾಗಿದ್ದರು ನಾನು ನಂಬಿಗಸ್ತನಾಗಿ ಇರುವೆನು ಎಂಬುದಾಗಿ. ಅದರಿಂದ ಈ ದಿನ ನಾವು ಯೇಸುವಿನಲ್ಲಿ ಅಂಥ ಸ್ನೇಹವನ್ನು ಹುಡುಕೋಣ. ಯೇಸುವಿನಲ್ಲಿರುವ ಸ್ನೇಹವನ್ನು ನಾವು ಹೊಂದಿಕೊಳ್ಳೋಣ. ಯೇಸುವಿನಲ್ಲಿರುವ ಸ್ನೇಹದ ಮೂಲಕ ಬರುವ ಆಶೀರ್ವಾದವನ್ನು ಕೂಡ ನಾವು ಹೊಂದಿಕೊಳ್ಳೋಣ. ಮನುಷ್ಯರಲ್ಲಿ ಭರವಸೆ ಬಿಡುವುದಕ್ಕಿಂತ ನಮ್ಮ ಉತ್ತಮವಾದ ಯೇಸು ಎಂಬ ಸ್ನೇಹಿತನ ಬಳಿಯಲ್ಲಿ ನಾವು ಪ್ರಾರ್ಥನೆಯ ಮುಖಾಂತರ ಎಲ್ಲವನ್ನು ಹೇಳಿ ಆಶೀರ್ವಾದ ಹೊಂದಿಕೊಳ್ಳೋಣ. ದೇವರ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.